ಏ ಮೀನಾ, ಇಲ್ ಬಾ ಇಲ್ಲಿ. ಏನ್ ಚಿಕ್ಕಮ್ಮ? ಅಂಗಡಿಗೆ ಹೋಗಿ ನನ್ನ ಮಗಳಿಗೆ ಡೈರಿ ಮಿಲ್ಕ್ ಬೇಕಂತೆ, ಚಾಕ್ಲೇಟು ತಗೊಂಬಾ ಹೋಗು. ಚಿಕ್ಕಮ್ಮ, ನಾನು ಒಂದು ಚಾಕ್ಲೇಟ್ ತಗೊಂಡ್ಲಾ? ತಿನ್ಬೇಕಂತ ಆಸೆ ಆಗ್ತಾ ಇದೆ. ಯಾಕೆ ಚಾಕ್ಲೇಟ್ ತಿನ್ಲಿಲ್ಲ ಅಂದ್ರೆ ಆಗಲ್ವಾ? ಆ ನಿನಗೆಲ್ಲ ಏನು ಚಾಕ್ಲೇಟ್ ಬೇಡ, ಹೋಗು. ನನ್ನ ಮಗಳಿಗೆ ಮಾತ್ರ ಒಂದು ಚಾಕ್ಲೇಟ್ ತಗೊಂಬಾ. ಆಯ್ತು ಚಿಕ್ಕಮ್ಮ. ಅದೊಂದು ಚಾಕ್ಲೇಟ್ ಬರ್ತದಲ್ಲ ನಲ್ವತ್ತು ರೂಪಾಯಿದು, ಅದನ್ನ ತಗೊಂಬಾ ಆಯ್ತಾ? ಹ್ಮ್, ತಗೋ ದುಡ್ಡು. ಹೋಗ್ಬಿಟ್ಟು ಬೇಗ ಬರ್ಬೇಕು. ಹ್ಮ್.
ಅರೆ ಬಾಯ್, ಬೇಗ ಮಾಡಿ ಕೆಲ್ಸ. ಏನ್ ಮಾಡ್ತಾ ಇದ್ದೀರಾ? ಹ್ಮ್, ಇದು ಅನಾಸಿನ್ ಕೇಸಲ್ಲ.
ಅಣ್ಣ
ಹ್ಮ್, ಹೇಳ್ ಪುಟ್ಟಿ.
ಅಣ್ಣ, ನನ್ಗೆ ಒಂದು ಡೈರಿ ಮಿಲ್ಕ್ ಕೊಡಿ.
ಡೈರಿ ಮಿಲ್ಕ್ ಒಂದೇನಾ, ಬೇರೆ ಏನಾದ್ರೂ ಬೇಕಾ?
ಹ್ಮ್, ಇವತ್ತೇನು ಬೇಡ, ನನ್ಗೆ ಡೈರಿ ಮಿಲ್ಕ್ ಮಾತ್ರ ಸಾಕು.
ಹ್ಮ್, ಸರಿ, ಕೊಡ್ತೀನಿ.
ಅಣ್ಣ, ಒಂದು ಡೈರಿ ಮಿಲ್ಕ್ ಚಾಕ್ಲೇಟ್ ಕೊಡಿ.
ಹ್ಮ್, ಆಯ್ತು ಪುಟ್ಟಿ. ಏನಾಯ್ತು? ಮುಖ ಎಲ್ಲ ಗಾಯ ಆಗಿದೆ.
ಆ ಅದೇನಿಲ್ಲ ಅಣ್ಣ, ಬಿದ್ಬಿಟ್ಟೆ.
ಓ ಹೌದಾ, ಹುಷಾರಾಗಿ ನಡಿಬೇಕು. ನೋಡು, ಮುಖ ಎಲ್ಲ ಹೆಂಗ್ ಗಾಯ ಆಗಿದೆ. ಇನ್ಮೇಲೆ ಜಾಗ್ರತೆಯಾಗಿ ನಡಿಬೇಕು, ಆಯ್ತಾ?
ಹ್ಮ್, ಆಯ್ತಣ್ಣ.
ತಗೋ ಪುಟ್ಟಿ.
ಈ ತರ ಚಾಕ್ಲೇಟ್ ಎಲ್ಲ ತಿಂದು ಎಷ್ಟು ವರ್ಷ ಆಯ್ತು. ತಿನ್ಬೇಕಂತ ಆಸೆ ಆಗ್ತಾ ಇದೆ, ಆದ್ರೆ ಏನ್ ಮಾಡೋದು, ತಂಗಿಗೆ ತಗೊಂಡಿರೋದು. ಚಿಕ್ಕಮ್ಮ ಬೈತಾರೆ. ಇರ್ಲಿ, ನಾವು ತುಂಬಾ ಆಸೆ ಪಡಬಾರ್ದು, ತಂಗಿಗೆ ಹೊಟ್ಟೆ ನೋವಾಗತ್ತೆ. ಓಯ್ ಅಕ್ಕ, ಅಕ್ಕ, ನಿಮ್ ಹೆಸರೇನು? ಯಾಕೆ, ನೀನ್ ಯಾರು? ನಾನು ನಿಮ್ ಮನೆ ಪಕ್ಕ ಲಿಲ್ಲಿ ಅಂತ ಒಂದ್ ಹುಡುಗಿ ಇದ್ದಾಳಲ್ಲ, ಅವಳ ಫ್ರೆಂಡ್. ಲಿಲ್ಲಿನಾ? ಅದ್ಯಾರು? ಲಿಲ್ಲಿ ಯಾರಂತ ಗೊತ್ತಿಲ್ವಾ ನಿಮ್ಗೆ? ನಾವ್ ಈ ಊರಿಗೆ ಹೊಸಬ್ರು, ಯಾರು ಗೊತ್ತಿಲ್ಲ. ಓ ಹೌದಾ, ನಿಮ್ ಮನೆ ಪಕ್ಕದಲ್ಲಿ ಲಿಲ್ಲಿ ಅಂತ ಒಂದ್ ಹುಡುಗಿ ಇದ್ದಾಳೆ, ಅವಳು ನನ್ನ ಫ್ರೆಂಡ್. ಅವಳ ಮನೆಗೆ ಬಂದಾಗ ನಾವಿಬ್ರು ಆಚೆ ಹೊರಗಡೆ ಬಂದಾಗ ನೀವಲ್ಲಿ ಪಾತ್ರೆ ತೊಳಿತಾ ಇದ್ರ, ಹಂಗೆ ನಾವ್ ನೋಡಿದ್ವಿ. ಹಂಗಾಗಿ ನಾನ್ ನಿಮ್ಮ ಹತ್ರ ಮಾತಾಡ್ಸಕ್ ಬಂದಿದ್ದು, ಲಿಲ್ಲಿ ಗೊತ್ತಾ ಅಂತ. ಓ ಹೌದಾ? ಹೌದು. ನಿಮ್ ಮುಖ ಎಲ್ಲ ಯಾಕೆ ಗಾಯ ಆಗಿದೆ? ನೀವು ನಿಜವಾಗ್ಲೂ ಬಿದ್ರಾ? ಆ ಮುಖದಲ್ಲಿರೋ ಗಾಯ ನೋಡಿದ್ರೆ ಬಿದ್ದಂಗೆ ಕಾಣ್ತಾ ಇಲ್ಲ. ಹೌದು, ನಾನು ಬಿದ್ದೆ. ಬಿದ್ದಿದ್ದಕ್ಕೆ ಈ ತರ ಗಾಯ ಆಗಿರೋದು. ಸರಿ, ನಾನಿನ್ನ ಬರ್ತೀನಿ. ಅಯ್ಯೋ ಇರಿ ಒಂದ್ ನಿಮಿಷ, ಯಾಕೆ ಹೋಗ್ತಾ ಇದ್ದೀರಾ? ಅಲ್ಲ, ನಿಮ್ ಹೆಸರೇ ಹೇಳಿಲ್ಲ. ನನ್ನ ಹೆಸರು ಮೀನಾ. ಹೌದಾ, ಚೆನ್ನಾಗಿದೆ ನಿಮ್ ಹೆಸರು. ನಾನು ನಿಮ್ಮ ಹತ್ರ ಒಂದು ಕೇಳಿದ್ರೆ ನೀವು ತಪ್ಪು ತಿಳ್ಕೊಳ್ಳಲ್ಲ? ಅಯ್ಯೋ ಅದೆಲ್ಲ ಏನಿಲ್ಲ, ಏನ್ ಕೇಳಿ. ನಿಮ್ ಕೈಯಲ್ಲಿದೆಯಲ್ಲ ಆ ಡೈರಿ ಮಿಲ್ಕ್ ಚಾಕ್ಲೇಟು, ಅದರಿಂದ ಒಂದೇ ಒಂದು ಪೀಸ್ ಕಿತ್ಕೊಡ್ತೀರಾ ನನಗೆ? ತುಂಬಾ ಆಸೆ ಆಗ್ತಾ ಇದೆ ತಿನ್ಬೇಕಂತ. ಕೈಯಲ್ಲೇ ಅಷ್ಟು ದೊಡ್ಡ ಡೈರಿ ಮಿಲ್ಕ್ ಚಾಕ್ಲೇಟ್ ಇಟ್ಕೊಂಡು ನನ್ನ ಹತ್ರ ಕೇಳ್ತಾ ಇದ್ದಾಳೆ, ಎಷ್ಟು ಓವರ್ ಹಂಗೆ. ಒಂದೇ ಒಂದು ಪೀಸ್ ಕೊಡ್ತೀರಾ? ನನಗೆ ತಿನ್ಬೇಕಂತ ತುಂಬಾ ಆಸೆ ಆಗ್ತಾ ಇದೆ. ನಿಮ್ ಕೈಯಲ್ಲೇ ಡೈರಿ ಮಿಲ್ಕ್ ಚಾಕ್ಲೇಟ್ ಇಟ್ಕೊಂಡು ನನ್ನ ಹತ್ರ ಒಂದು ಪೀಸ್ ಕೊಡಿ ಅಂತ ಕೇಳ್ತಾ ಇದ್ದೀರಲ್ಲ, ಇದು ನಿಮ್ಗೆ ಓವರ್ ಆಗಿ ಕಾಣ್ತಾ ಇಲ್ಲ? ಹ್ಮ್, ಅವಳು ಹೇಳೋದು ಸರಿನೇ. ಕೈಯಲ್ಲೇ ಚಾಕ್ಲೇಟ್ ಇಟ್ಕೊಂಡು ಸ್ವಲ್ಪ ಚಾಕ್ಲೇಟ್ ಕೊಡು ಅಂದ್ರೆ ಯಾರಾದ್ರೂ ಕೊಡ್ತಾರಾ? ಇರ್ಲಿ, ಚಾಕ್ಲೇಟ್ ತಿನ್ಲಿಲ್ಲ ಅಂದ್ರೆ ಏನಾಗತ್ತೆ? ಇರ್ಲಿ, ಪರವಾಗಿಲ್ಲ. ಸಾರಿ, ನನ್ನ ಹತ್ರನೇ ಚಾಕ್ಲೇಟ್ ಇಟ್ಕೊಂಡು ನಾನು ನಿಮ್ಮ ಹತ್ರ ಕೇಳಿದ್ದು ತಪ್ಪಾಯ್ತು. ಸರಿ, ನಾನು ಬರ್ತೀನಿ. ಹ್ಮ್, ನನ್ಗೆ ಒಂದೇ ಚಾಕ್ಲೇಟ್ ಇರೋದು, ಅವಳಿಗೆ ಸ್ವಲ್ಪ ಕೊಡ್ಬೇಕಂತೆ. ಏ ಅಚ್ಚು, I I ಆ ಹುಡುಗಿ ಹತ್ರ ಮಾತಾಡ್ಸ್ತಾ? ಆ ಅಕ್ಕ ಏನ್ ಹೇಳಿದ್ರು? ಆ ನನಗೆ ಒಂದ್ ಚಾಕ್ಲೇಟ್ ಸಾಕಾಗಲ್ಲ, ಇನ್ನೊಂದ್ ಚಾಕ್ಲೇಟ್ ಬೇಕು ಅಂತ ಹೇಳಿದ್ಲು. ಏನು ಒಂದ್ ಚಾಕ್ಲೇಟ್ ಸಾಕಾಗಲ್ಲ, ಇನ್ನೊಂದ್ ಚಾಕ್ಲೇಟ್ ಬೇಕು ಅಂತನಾ? ಏ ಅಚ್ಚು, ನೀನ್ ಅವಳ ಕೈಯಲ್ಲಿರೋ ಚಾಕ್ಲೇಟ್ ನೀನೇ ಕೊಡ್ಸಿರೋದಾ? ಏ ಅವರಿಗೆಲ್ಲ ಕೊಡಿಸ್ತೀಯ, ನನ್ಗೊಂದ್ ಕೊಡ್ಸು ಪ್ಲೀಸ್. ಏನು ಅವಳಿಗೆ ಚಾಕ್ಲೇಟ್ ಕೊಡ್ಸಿದ್ನಾ? ಏ ಅವಳೇ ದುಡ್ಡು ತಗೊಂಬಂದು ಚಾಕ್ಲೇಟ್ ತಗೊಂಡ್ ಹೋಗ್ತಾ ಇದ್ದಾಳೆ. ನಾನು ಅವಳ ಹತ್ರ ಕರೆದು ಮಾತಾಡ್ಸಿದ್ದಕ್ಕೆ ನನ್ನ ಹತ್ರ ಇರೋ ಚಾಕ್ಲೇಟ್ ಅಲ್ಲಿ ಒಂದ್ ಪೀಸ್ ಕೊಡೆ ಪ್ಲೀಸ್ ಅಂತ ಕೇಳಿದ್ಲು. ಅದಕ್ಕೆ ಹೋಗ್ಗೆಲ್ಲೇ ಅಂತ ಹೇಳಿದೆ ಗೊತ್ತಾ? ನಿನ್ನ ಹತ್ರ ಇರೋ ಚಾಕ್ಲೇಟ್ ಅಲ್ಲಿ ಒಂದ್ ಪೀಸ್ ಕೇಳಿದ್ಲಾ? ಯಪ್ಪ, ಎಷ್ಟಿದಾಳ್ ನೋಡು, ಕೈಯಲ್ಲಿ ಒಂದ್ ಚಾಕ್ಲೇಟ್ ಇಟ್ಕೊಂಡು ಇನ್ನೊಬ್ರು ಚಾಕ್ಲೇಟ್ ಅಲ್ಲಿ ಒಂಚೂರು ಬೇಕಂತ ಕೇಳ್ತಾರೆ. ಎಷ್ಟು ಆಸೆ ಬುರ್ಕಿ ಅಲ್ಲ ಅವಳು. ಹ್ಮ್ ಹೌದು, ಅದಕ್ಕೆ ಹೋಗಿ ಅಂತ ಹೇಳ್ದೆ, ಸುಮ್ನೆ ಹೋಗ್ಬಿಟ್ಲು. ಹೌದಾ, ಅದಕ್ಕೆ ಸಪ್ಪಗ್ ಹೋಗ್ತಾ ಇದ್ದಾಳೆ. ಹೌದು, ಮುಖ ಎಲ್ಲ ಏನಂಗಾಗಿದೆ ಅವಳಿಗೆ? ಏನೋ ಬಿದ್ಬಿಟ್ಲಂತೆ, ಅದಕ್ಕೆ ಮುಖ ಎಲ್ಲ ಗಾಯ ಆಗಿದೆ ಅಂತೆ. ಅದ್ ಬಿಡು. ಸರಿ, ನೀನ್ ಏನ್ ಮಾಡ್ತಾ ಇದೀಯಾ ಈಗ? ಬ್ಯಾಗ್ ಎಲ್ಲ ರೆಡಿ ಮಾಡ್ಕೊಂಡ ನಾಳೆ ಸ್ಕೂಲಿಗೆ ಹೋಗಕ್ಕೆ? ಹ್ಞೂ ಅಚ್ಚು, ಎಲ್ಲ ರೆಡಿ ಮಾಡ್ಬಿಟ್ಟೆ. ಹೌದಾ? ಹೌದಚ್ಚು. ಸರಿ, ನಾನಿನ್ನ ಸ್ಕೂಲಿಗೆ ಹೋಗಕ್ಕೆಲ್ಲ ರೆಡಿ ಮಾಡ್ಬೇಕು, ಬರ್ತೀನಿ, ಬಾಯ್. ಅಚ್ಚು, ನನ್ಗೊಂಚೂರು ಚಾಕ್ಲೇಟ್ ಕೊಡೆ. ಚಾಕ್ಲೇಟ್ ಅಂದ ತಕ್ಷಣ ಒಬ್ಬೊಬ್ಬರಾಗಿ ಪಾಲ್ ಕೇಳಕ್ ಬಂದ್ಬಿಡಿ ಆಯ್ತಾ? ನಾನೇ ನಿಮಗ್ ತಗೊಂಡಿರೋದ ಚಾಕ್ಲೇಟ್, ನನಗ್ ತಿನ್ನಕ್ ತಗೊಂಡಿರೋದು, ನಾನ್ ಯಾರಿಗೂ ಕೊಡಲ್ಲ. ಹೌದಾ ಅಕ್ಕು? ಸರಿ ಸರಿ, ಪಿಜ್ಜಾ ತಂದಿದಾರ ಅಪ್ಪ? ಸರಿ, ಈಗ್ಲೇ ಬಂದೆ ತಡಿ. ಏನು ಪಿಜ್ಜಾ ತಂದಿದಾರ? ಹೌದಚ್ಚು, ನಮ್ಮಪ್ಪ ಪಿಜ್ಜಾ ತಂದಿದಾರಂತೆ. ಆಯ್ತು ಬಾಯ್, ನಾನು ಹೋಗಿ ಬಿಸಿ ಬಿಸಿಯಾಗಿ ತಿನ್ಬೇಕು. ಏ ಲಿಲ್ಲಿ, ಚಾಕ್ಲೇಟ್ ಒಂಚೂರು ಬೇಕಂತ ಕೇಳ್ದಲ್ಲ, ತಗೋ ಲಿಲ್ಲಿ. ಆ ಅದೆಲ್ಲ ಏನು ಬೇಡ. ಏ ಲಿಲ್ಲಿ, ಕೇಳ್ಬಿಟ್ಟು ಬೇಡ ಅಂತ ಹೇಳ್ಬಾರ್ದು, ತಗೋ ಒಂಚೂರು ಪ್ಲೀಸ್. ಸರಿ, ನೀನ್ ಇಷ್ಟು ಕೇಳೋದ್ರಿಂದ ತಿಂತೀನಿ, ಕೊಡು. ಹ್ಮ್ ತಗೋ ಲಿಲ್ಲಿ. ಚೆನ್ನಾಗಿತ್ತ ಲಿಲ್ಲಿ? ಅಚ್ಚು, ತುಂಬಾ ಟೇಸ್ಟ್ ಇತ್ತು ಗೊತ್ತಾ? ಹೌದಾ? ಏ ಲಿಲ್ಲಿ, ನಿಮ್ ಮನೇಲಿ ಪಿಜ್ಜಾ ತಂದಿದಾರಲ್ಲ, ನನ್ಗೊಂದ್ ನಂಗೊಂಚೂರು ಕೊಡ್ತೀಯಾ ಒಂದ್ ಪೀಸು? ನಾನ್ ನಿನ್ನ ಹತ್ರ ಸುಮ್ನೆ ಹೇಳಿದ್ದಚ್ಚು ನೀನ್ ಚಾಕ್ಲೇಟ್ ಕೊಡ್ಬೇಕಂತ. ಬಾಯ್ ಬಾಯ್. ಸುಮ್ನೆ ಹೇಳ್ಬಿಟ್ಟು ನನ್ ಚಾಕ್ಲೇಟ್ ತಿನ್ಬಿಟ್ಟು ಹೋಗ್ಬಿಟ್ಲು. ಪೀಸಾ ಕೊಡ್ತಾಳೆ ಅಂತ ಚಾಕ್ಲೇಟ್ ಕಿತ್ಕೊಟ್ಟೆ. ಛೇ, ಈ ತರ ಮೋಸ ಮಾಡ್ಬಿಟ್ಟು ಹೋಗ್ಬಿಟ್ಲು ಲಿಲ್ಲಿ. ಪಾಪ ಅವಕ್ಕ ಆಗ್ಲೇ ನನ್ಗೊಂದ್ ಪೀಸ್ ಚಾಕ್ಲೇಟ್ ಕೊಡು ಅಂತ ಕೇಳಿದ್ರು. ನಾನೇ ಅವ್ರ ಕೈಯಲ್ಲಿರೋ ಚಾಕ್ಲೇಟ್ ನೋಡ್ಬಿಟ್ಟು ಕೊಡ್ಲಿಲ್ಲ. ಛೇ, ಅವ್ರು ಕೇಳಿದ್ ಒಂದ್ ಚಾಕ್ಲೇಟ್ಗೆ ಈಗ ನನಗೆ ನಾಲ್ಕು ಪೀಸ್ ಚಾಕ್ಲೇಟ್ ಹೋಗ್ಬಿಟ್ಟು. ಅವರಿಗೆ ಕೊಡದೇ ಇದ್ದಿದ್ದಕ್ಕೆ ನನಗೆ ಈ ತರ ಆಯ್ತು. ಹ್ಮ್, ಇನ್ಮೇಲೆ ಈ ತರ ಎಲ್ಲ ಯಾರಾದ್ರೂ ಕೇಳಿದ್ರು ಅಂದ್ರೆ ಪಾಪ ಅಂತ ಕೊಟ್ಬಿಡ್ಬೇಕು, ಇಲ್ಲಾಂದ್ರೆ ನನಗೆ ಈ ತರ ಮೋಸ ಆದಂಗ್ ಆಗ್ಬಿಡತ್ತೆ. ಲಿಲ್ಲಿ ತಡಿ, ನಾನು ನಿನಗೆ ಮಾಡ್ತೀನಿ. ಎಲ್ಲೋದ್ಲು? ಇಷ್ಟೊತ್ತಾದ್ರೇನು ಕಾಣ್ತಾ ಇಲ್ಲ. ಹ್ಮ್, ಬರ್ಲಿ, ಮಾಡ್ತೀನಿ ಅವಳಿಗೆ. ಅಮ್ಮ, ಏನ್ ಬುಜ್ಜು? ಅಮ್ಮ, ಅಕ್ಕ ಎಲ್ಲಮ್ಮ? ನನಗೆ ಆಸೆ ಆಗ್ತಾ ಇದೆ ಚಾಕ್ಲೇಟ್ ತಿನ್ಬೇಕಂತ, ಇನ್ನೂ ಬರ್ಲಿಲ್ಲ ಇಷ್ಟೋ ತನಕ. ಎಲ್ಲೋದ್ಲವಳು? ಆ ಮೂದೇವಿ ಎಲ್ಲಂತ ಗೊತ್ತಾಗ್ತಾ ಇಲ್ಲ, ಇಷ್ಟೊತ್ತಾದ್ರೇನು ಬರ್ಲಿಲ್ಲ. ಮಾಡ್ತೀನಿ ಅವಳು ಬರ್ಲಿ. ತಗೊಳ್ಳಿ ಚಿಕ್ಕಮ್ಮ ಚಾಕ್ಲೇಟ್. ಚಾಕ್ಲೇಟ್ ತರಕ್ಕೆ ಇಷ್ಟೊತ್ತಾ? ಎಲ್ಲಿ ಬೀದಿ ಬೀದಿ ತಿರುಗ್ತಾ ಇದ್ದ? ಹ್ಮ್, ಹೇಳೋರಿಲ್ಲ ಕೇಳೋರಿಲ್ಲ ಅನ್ಕೊಂಡಿದ್ಯಾ ನೀನು? ಚಿಕ್ಕಮ್ಮ, ನಾನು ಎಲ್ಲೂ ಹೋಗ್ಲಿಲ್ಲ, ಅಂಗಡಿಗೆ ಹೋಗ್ಬಿಟ್ಟು ಚಾಕ್ಲೇಟ್ ತರ್ತಾ ಇದ್ದೆ. ಆಗೊಬ್ಳು ಬಂದ್ಬಿಟ್ಟು ನಿನ್ ಹೆಸರೇನು, ನಿನ್ ಮುಖದಲ್ಲಿ ಏನ್ ಗಾಯ ಆಗಿದೆ ಅಂತ ಕೇಳಿದ್ಲು. ಅಷ್ಟೇ ಚಿಕ್ಕಮ್ಮ, ನಾನೇನು ಹೇಳಲಿಲ್ಲ. ನಾನ್ ಮನೆಗೆ ಹೋಗ್ಬೇಕಂತ ಬಂದ್ಬಿಟ್ಟೆ. ಯಾರ ಹತ್ರ ಸುಳ್ಳು ಹೇಳ್ತಾ ಇದೀಯಾ? ಬೀದಿ ಬೀದಿ ತಿರುಗ್ಬಿಟ್ಟು ನನ್ನ ಹತ್ರ ಬಂದು ಸುಳ್ಳು ಹೇಳ್ತಾ ಇದೀಯಾ ನೀನು? ನಿನ್ನ ಹಿಂಗೆ ಬಿಟ್ರೆ ಆಗಲ್ಲ. ಅಯ್ಯೋ ಬೇಡ ಚಿಕ್ಕಮ್ಮ, ಹೊಡಿಬೇಡಿ ಪ್ಲೀಸ್. ಅವಳಿಗೆ ಹಂಗೆ ಬೇಕಮ್ಮ, ನನ್ ತರನೇ ಅವಳು ಚಾಕ್ಲೇಟ್ ತಿನ್ನಕ್ ಆಸೆ ಪಟ್ಲಲ್ಲ, ಅವಳನ್ನ ಹಂಗೆ ಹೊಡಿಬೇಕು. <laughs> ನನ್ ಮುದ್ದಾದ ಮಗಳು. ಸರಿ, ಇಲ್ಲಿ ಕೊಡಿ ಚಾಕ್ಲೇಟ್, ಕವರು ತೆಗೆದುಕೊಡ್ತೀನಿ. ಏನು ಬೇಡ, ನನ್ಗೂ ಚಾಕ್ಲೇಟ್ ಪೇಪರ್ ತೆಗಿಯಕ್ ಬರತ್ತೆ. ಹ್ಮ್, ಹಂಗಂತ ಹೇಳ್ಬಿಟ್ಟು ನೀವು ತೆಗ್ದು ತಿನ್ನಕ್ಕ? ನಾನು ಕೊಡಲ್ಲಪ್ಪ. ಬನ್ನಿ ಅಮ್ಮ. ಗುರುಜಿ, ಎರಡ್ ದಿನ ಬಿಟ್ ಬಾ, ನಾನು ತೆಳ್ಳಗಾಗಕ್ಕೆ ಪರಿಹಾರ ಹೇಳ್ತೀನಿ ಅಂತ, ಅದಕ್ಕೆ ಗುರುಜಿ ಬಂದಿದ್ದೀನಿ. ಬಾಸ್, ಪರಿಹಾರ ಕೇಳ್ಕೊಂಡ್ ಬಂದಿದ್ದಾರಲ್ಲ ಬಾಸ್, ಏನ್ ಮಾಡ್ತೀರಾ ಈಗ? ನೋಡು ಏನ್ ಮಾಡ್ತೀರಂತ. ting ting guruji, ಬೇಗ ಬೇಗ ನನಗೆ ಪರಿಹಾರ ಹೇಳಿ, ನಾನು ಬೇಗ ತೆಳ್ಳಗಾಗಬೇಕು. ನನ್ನ ಯಜಮಾನ್ರ ಹತ್ರ ನಾನು ಬಂಗಾರದ್ದು ಸೊಂಟದ ಪಟ್ಟಿ ಮಾಡ್ಕೊಳಕ್ ಕೇಳಿದೀನಿ, ಅವರು ಕೊಡಿಸ್ತೀನಂತ ಹೇಳಿದ್ದಾರೆ. ಈ ಗಣಪತಿ ಹಬ್ಬದೊಳಗೆ ನಾನು ಸ್ವಲ್ಪ ತೆಳ್ಳಗಾಗಬೇಕು ಗುರುಜಿ, ಹೆಂಗಾದ್ರೂ ಮಾಡಿ ನನಗೆ ಒಂದು ಪರಿಹಾರ ಹೇಳಿ ಗುರುಜಿ. ಲೇ ಏನೋ ಬಂಗಾರದ ಸೊಂಟದ ಪಟ್ಟಿ, ಅದು ಇಲ್ದಂಗೆ ಈ ಅಮ್ಮನ್ಗೆ ಬಂಗಾರದ ಸೊಂಟದ ಪಟ್ಟಿ ಮಾಡ್ಸೋದಾದ್ರೆ ಎಷ್ಟ್ ದುಡ್ಡಾಗತ್ತೆ ಕಣೋ. ಹೌದು ಬಾಸ್, ಹಂಗಂತ ಹೇಳಿದ್ರೆ ಇವ್ರ ಹತ್ರ ಎಷ್ಟ್ ದುಡ್ಡಿರ್ಬೋದು ಬಾಸ್. ಲೋ ಹೌದು ಕಣ ಗುಂಡ, ಇವ್ರನ್ನ ಸುಮ್ನೆ ಬಿಡ್ಬಾರ್ದು ಕಣೋ, ಇವ್ರ ಹತ್ರ ಇಂದ ಚೆನ್ನಾಗ್ ನಾವು ದುಡ್ಡು ಮಾಡ್ಕೊಬೋದು ಕಣೋ. ಹೌದು ಬಾಸ್.
ting ting guruji, ನೀವು ಯಾವಾಗ ಯಾವಾಗ ಪರಿಹಾರ ಕೊಡ್ತೀರಂತ ನಾನು ಕಾಯ್ತಾ ಇದ್ದೀನಿ ಗುರುಜಿ. ಪ್ಲೀಸ್ ಗುರುಜಿ, ಬೇಗ ನೀವು ಪರಿಹಾರ ಹೇಳಿ. ಹ್ಮ್ ಅಮ್ಮ, ನಿಮ್ ಹೆಸರೇನಂತ ಹೇಳಿ? ಯಾಕೆ ಗುರುಜಿ? ನಿಮ್ ಹೆಸರು ಹೇಳಿ, ಆಮೇಲೆನೆ ನಾನು ಪರಿಹಾರ ಹೇಳಕ್ಕಾಗತ್ತೆ. ಆ ನನ್ನ ನಿಜವಾದ ಹೆಸರು ಹೇಳ್ಬೇಕಾ ಇಲ್ಲ ನಾನೇ ಇಟ್ಕೊಂಡಿರೋಂತ ಹೆಸರು ಹೇಳ್ಬೇಕಾ? ನಿಮ್ ನಿಜವಾದ ಹೆಸರೇ ಹೇಳಮ್ಮ. ನನ್ನ ನಿಜವಾದ ಹೆಸರು ಹೇಮಾ. ಸರಿ, ಒಂದ್ ಐದ್ ನಿಮಿಷ ಇರಮ್ಮ. ಆಯ್ತು ಗುರುಜಿ. ಹ್ಮ್ ಗುರುಜಿ ಪರಿಹಾರ ಕೊಟ್ರು ಅಂದ್ರೆ ಬೇಗ ತೆಳ್ಳಗಾಗ್ಬಿಡ್ಬೇಕು. ಅಮ್ಮ, ಅಯ್ಯೋ ಹೇಳಿ ಗುರುಜಿ ಬೇಗ. ಅದೇಗಮ್ಮ ನಾನು ಹೇಳಿ? ಅಯ್ಯೋ ಗುರುಜಿ, ಏನ್ ಗುರುಜಿ ಹಿಂಗ್ ಹೇಳ್ತಾ ಇದ್ದೀರಾ? ಏನಂತ ಸ್ವಲ್ಪ ವಿವರವಾಗಿ ಹೇಳಿ ಗುರುಜಿ. ದೈವ ಕಟಾಕ್ಷ ಇರುವಂತಹ ನಿಮ್ಗೆ ಸಾಕ್ಷಾತ್ ಆ ಅಣ್ಣಮ್ಮ ತಾಯಿನೇ ನಿಮ್ ಮುಖದಲ್ಲಿ ಕಾಣ್ತಾ ಇದ್ದಾಳೆ. ಅಯ್ಯೋ ಅಯ್ಯೋ, ಏನ್ ಹೇಳ್ತಾ ಇದ್ದೀರಾ ಗುರುಜಿ? ಇದು ನನ್ ಕೈಯಲ್ಲಿ ನಂಬಕ್ಕೆ ಆಗ್ತಾ ಇಲ್ಲ. ಹೌದಮ್ಮ, ನೀವು ಆ ಅಣ್ಣಮ್ಮ ತಾಯಿ ತರನೇ ಕಾಣ್ತಾ ಇದ್ದೀರಾ, ಆದ್ರೆ ನಿಮಗೆ ಈ ತರ ನಡಿಬಾರ್ದಾಗಿತ್ತು. ಅಯ್ಯಯ್ಯೋ, ಏನ್ ನಡ್ದೋಯ್ತು ಗುರುಜಿ? ಈ ಊರಲ್ಲಿ ಯಾರೋ ನಿಮ್ಗೆ ಬೇಡದೆ ಇರೋರು ಮಾಟ ಮಂತ್ರ, ಅದು ಕೇರಳದಿಂದ ಮಾಟ ಮಂತ್ರ ಮಾಡಿ ನಿಮ್ಗೆ ಇಟ್ಟಿದಾರಮ್ಮ. ಏನು, ಕೇರಳದಿಂದ ನನಗೆ ಮಾಟ ಮಂತ್ರ ಮಾಡಿಟ್ಟಿದಾರ? ಅಯ್ಯಯ್ಯೋ! ಹೌದು ತಾಯಿ, ಯಾಕೆ ಗಾಬರಿ ಆಗ್ತೀರಾ? ಗಾಬರಿ ಪಡಬೇಡಿ, ಸಮಾಧಾನದಲ್ಲಿ ಕೇಳಿ. ಅಯ್ಯೋ ಹೇಳಿ ಗುರುಜಿ, ಏನಂತ ಕೇಳೋದು? ನನ್ಗೋಗಿ ಮಾಟ ಮಂತ್ರ ಮಾಡಿದಾರ? ಅಯ್ಯೋ ಏನಪ್ಪ ಮಾಡಿ ನಾನು? ಹೌದು ತಾಯಿ, ನಿಮ್ಗೆ ಯಾರೋ ಮಾಟ ಮಂತ್ರ ಮಾಡಿದ್ದಾರೆ, ಅದಕ್ಕೆ ನೀವು ಇಷ್ಟು ದಪ್ಪಗಿದ್ದೀರಾ. ವಾ, ಹೌದಾ ಗುರುಜಿ? ಓ, ಅದಕ್ಕೆ ನಾನು ನಾಲ್ಕೈದು ವರ್ಷದಿಂದ ತೆಳಗಾಗ್ಬೇಕಂತ ಏನೇನೆಲ್ಲ ಮ್ಯಾಜಿಕ್ ಮಾಡ್ಕೊಂಡ್ಬಿಟ್ಟೆ ಗೊತ್ತಾ ಗುರುಜಿ? ಎಷ್ಟು ಡಾಕ್ಟರ್ ಹತ್ರ ಎಲ್ಲ ಹೋಗಿದ್ದೀನಿ, ಎಷ್ಟು ಡಯಟ್ ಪ್ಲಾನ್ ಎಲ್ಲ ಮಾಡ್ಕೊಂಡಿದ್ದೀನಿ, ಆದ್ರೆ ಮೈ ಮಾತ್ರ ತೆಳಗೆ ಆಗ್ತಾ ಇಲ್ಲ ಗುರುಜಿ. ಓ, ಇದಕ್ಕೇನಾ? ಯಾರೋ ನನ್ಗೆ ಮಾಟ ಮಂತ್ರ ಮಾಡಿಟ್ಟಿದ್ದಾರೆ, ಅದಕ್ಕೆ ನಾನು ತೆಳಗಾಗ್ತಾ ಇಲ್ಲ. ಹೌದು ತಾಯಿ, ಅದನ್ನ ನೀವು ಪರಿಹಾರ ಮಾಡ್ಬಿಟ್ರೆ ನೀವು ಬೇಗ ತೆಳಗಾಗ್ಬಿಡ್ತೀರಾ. ಗುರುಜಿ ಗುರುಜಿ, ಅದೇನ್ ಪರಿಹಾರ ಅಂತ ಬೇಗ ಹೇಳಿ, ನಾನು ಬೇಗ ಪರಿಹಾರನ ಮಾಡ್ಬಿಟ್ಟು ತೆಳ್ಳಗಾಗ್ಬಿಡ್ತೀನಿ ನಂಗೆ. ಹೇಳ್ತೀನಿ ತಾಯಿ. ಹೇಳಿ ಗುರುಜಿ, ನಾನ್ ಮಾತ್ರ ನೀವ್ ಹೇಳಿದ್ದನ್ನ ಮಾಡಿ ತೆಳ್ಳಗಾಗ್ಬಿಟ್ಟೆ. ನೀವ್ ಏನ್ ಕೇಳ್ತೀರೋ ಎಲ್ಲ ಕೊಡ್ತೀನಿ. ನಮಗೆಲ್ಲ ಏನು ಬೇಡಮ್ಮ, ನಮ್ಮಿಂದ ಇನ್ನೊಬ್ರಿಗೆ ಸಹಾಯ ಆಗ್ಬೇಕಂತ ಮಾತ್ರ ನಾವ್ ಅನ್ಕೊಳ್ತೀವಿ ಅಷ್ಟೇ. ಆದ್ರೆ ಜಗತ್ತಲ್ಲಿ ಎಷ್ಟೊಂದು ಡೂಪ್ಲಿಕೇಟ್ ಗುರುಜಿಗಳಿದ್ದಾರೆ, ಆದ್ರೆ ಎಲ್ರೂ ನಮ್ ತರನೇ ಇರಲ್ಲ. ಅಯ್ಯೋ ಹೌದು ಗುರುಜಿ, ನಿಮ್ಮಂತವ್ರನ್ನ ನಾವು ನೋಡ್ಲೇ ಇಲ್ಲ. ಹ್ಮ್ ಏನಿಲ್ಲಮ್ಮ, ನಿಮ್ ಮನೇಲಿರಂತ ಆ ಮಾಟ ಮಂತ್ರನ ನಾವು ತೆಗಿಬೇಕು. ನಾವ್ ಅದನ್ನ ಇಲ್ಲೇ ಕುತ್ಕೊಂಡ್ ತೆಗಿತೀವಿ. ಅದಕ್ ನೀವು ಏನ್ ಮಾಡ್ಬೇಕಂತ ಹೇಳಿದ್ರೆ? ಏನ್ ಮಾಡ್ಬೇಕು ಹೇಳಿ ಗುರುಜಿ? ಅದಕ್ಕೆ ನೀವು ಒಂದ್ ಐವತ್ತು ಕುರಿನ ಕೊಡಿಸ್ಬೇಕು, ಆಮೇಲೆ ಒಂದ್ ಇಪ್ಪತ್ತು ಹಸುನ ಕೊಡಿಸ್ಬೇಕಮ್ಮ. ಅಯ್ಯೋ ಅಯ್ಯೋ ಇಷ್ಟೇ ತಾನೇ ಗುರುಜಿ? ಅದೇನು ಐವತ್ತಕ್ಕೆ ನಾನು ನೂರು ಕುರಿನೇ ಕೊಡಿಸ್ತೀನಿ ಆಯ್ತಾ? ನೀವೇನು ಚಿಂತೆ ಮಾಡಬೇಡಿ. ಹೌದು, ಕುರಿನ ಯಾರಿಗೆ ಕೊಡಿಸ್ಬೇಕು?
ಕುರಿನ ನೀವು ನಮಗೆ ಕೊಡಿಸ್ಬೇಕಮ್ಮ. ನಾವು ಕಷ್ಟ ಅಂತ ಬರೋರಿಗೆ ಆ ಕುರಿನ ದಾನ ಮಾಡ್ತೀವಿ. ನಿಮ್ ಹೆಸರು ಹೇಳಿ ದಾನ ಮಾಡೋದ್ರಿಂದ ನಿಮ್ಗೂ ಪುಣ್ಯ ಸಿಗತ್ತೆ, ಕಷ್ಟದಲ್ಲಿರೋರಿಗೆ ಕಷ್ಟ ಪರಿಹಾರ ಆಗತ್ತೆ. ಅಯ್ಯಯ್ಯೋ ಗುರುಜಿ, ಎಂತ ಮಾತು ಹೇಳಿದ್ರಿ, ಎಂತ ಮಾತು ಹೇಳಿದ್ರಿ. ನಿಮ್ ಮಾತು ಕೇಳಿ ನನಗೆ ತುಂಬಾನೇ ಸಂತೋಷ ಆಗ್ಬಿಟ್ಟಿದೆ ಗುರುಜಿ. ನಿಮ್ಮಂತವ್ರ ಗುರುಜಿ ಸಿಗ್ಬೇಕಂತ ಹೇಳಿದ್ರೆ ನಾವು ಬಹಳ ವರ್ಷದ ಹಿಂದೆ ಪುಣ್ಯ ಮಾಡಿರ್ಬೇಕು ಗುರುಜಿ. ಸರಿ ಸರಿ, ನಾನ್ ನೀವ್ ಹೇಳ್ದಂಗೆ ಐವತ್ ಕುರಿಗೆ ನೂರ್ ಕುರಿನೇ ಕೊಡಿಸ್ತೀನಿ, ಇಪ್ಪತ್ತು ಹಸುಗೆ ಐವತ್ತು ಹಸುನೇ ಕೊಡಿಸ್ತೀನಿ ಗುರುಜಿ. ನಮ್ ಹೆಸರು ಹೇಳಿ ಬರೋರಿಗೆಲ್ಲ ದಾನ ಮಾಡಿ. ಹ್ಮ್ ಆಯ್ತಮ್ಮ. ಗುರುಜಿ, ಯಾವಾಗ ಪರಿಹಾರ ಸ್ಟಾರ್ಟ್ ಮಾಡ್ತೀರಾ? ನೀವಿನ್ನ ಹೊರಡಿ, ನಾ ಪರಿಹಾರನ ಪ್ರಾರಂಭ ಮಾಡ್ತೀನಿ. ನೀವ್ ನಾಳೆ ಅಷ್ಟೊತ್ತಿಗೆ ಕುರಿನೂ ಹಸುನೆಲ್ಲ ತಂದು ನಮ್ಮ ಹತ್ರ ಸೇರ್ಸಿ. ಸೇರ್ಸ್ಬಿಟ್ಮೇಲೆ ಒಂದೇ ವಾರದಲ್ಲಿ ನಿಮಗೆ ಮಾಡಿರಂತ ಮಾಟ ಮಂತ್ರ ಎಲ್ಲನೂ ನಿವಾರಣೆ ಆಗಿ ನೀವು ಆಸೆ ಪಟ್ಟಿರೋ ಹಾಗೆ ಮೈ ತೆಳ್ಳಗಾಗ್ಬಿಡ್ತೀರಾ. ಐಸಾ, ಈಗಲೇ ಹೋಗ್ತೀನಿ, ನೀವು ಕೇಳಿದ್ದನ್ನ ತಂದು ನಿಮ್ ಮುಂದೆ ನಿಲ್ಲಿಸ್ತೀನಿ. ಬರ್ತೀನಿ ಗುರುಜಿ. ಹ್ಮ್ ಈ ವಿಷಯನ ಯಾರಿಗೂ ಹೇಳ್ಬಾರ್ದಮ್ಮ. ಅಷ್ಟೇ ತಾನೇ ಗುರುಜಿ, you don't worry, ಯಾರಿಗೂ ಹೇಳಲ್ಲ. ಅಲ್ಲ ಬಾಸ್, ಅವ್ರ ಹತ್ರ ಹೋಗಿ ಯಾಕ್ ಬಾಸ್ ಕುರಿ ಕೇಳಿದ್ರಿ? ಕುರಿ ನಿಟ್ಕೊಂಡು ಏನ್ ಮಾಡೋದು ಬಾಸ್? ಕುರಿ ಮೇಯ್ಸಕ್ಕಾಗಲ್ಲ ಬಾಸ್. ಲೋ, ದುಡ್ಡು ಕೇಳಿದ್ವಿ ಅಂದ್ರೆ ಬೇರೆ ಗುರುಜಿಗಳ ತರ ನಾವು ಪೋಲಿ ಅಂತ ಆಗ್ಬಿಡತ್ತೆ ಕಣೋ. ಕುರಿ ಬೇಡ ಅಂತ ಹೇಳ್ತಾ ಇದ್ಯಾ? ಒಂದೊಂದ್ ಕುರಿನೂ ಹದಿನೈದು ಸಾವಿರ ರೂಪಾಯಿ ಇಪ್ಪತ್ತು ಸಾವಿರ ರೂಪಾಯಿ ಅಂತ ಹೇಳಿದ್ರೆ ಐವತ್ ಕುರಿಗೆ ಎಷ್ಟಾಯ್ತು ಅಂತ ಲೆಕ್ಕ ಮಾಡು. ಹ್ಮ್ ಏನಂತೀಯ? ಅದ್ರಲ್ಲಿ ಇಪ್ಪತ್ತು ಹಸು ಬೇರೆ ತರ ಕೇಳಿದೀನಿ ಬಾಸ್. ಒಳ್ಳೆ ಪ್ಲಾನ್ ಬಾಸ್, ಒಳ್ಳೆ ಪ್ಲಾನ್ ಬಾಸ್. ಅಯ್ಯಮ್ಮ, ತೆಳ್ಳಗಾಗಿಲ್ಲ ಅಂದ್ರೆ ನಮ್ಮ ಹತ್ರ ಜಗಳಕ್ ಬರತ್ತಲ್ಲ ಬಾಸ್. ಲೋ, ಅವ್ರ ಕುರಿ ಹಸು ಎಲ್ಲ ನಮ್ ಕೈಯಲ್ಲಿ ಕೊಟ್ಬಿಟ್ರು ಅಂದ್ರೆ ನಾವ್ಯಾಕೆ ಇಲ್ಲಿ ಕುತ್ಕೊಂಡಿರೋದು? ಈ ಜಾಗನ ಖಾಲಿ ಮಾಡ್ಕೊಂಡು ಹೋಗ್ಬಿಡೋಣ ಕಣೋ. ಹಾ, ಹಂಗಂದ್ರೆ ಸರಿ ಬಾಸ್. ಹಾಯ್ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ, ಹಾಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್, ಹಾಗೆ ನಿಮ್ ಫ್ರೆಂಡ್ಸಿಗೂ ಶೇರ್ ಮಾಡಿ. ನೀವು ಲೈಕ್ ಮಾಡೋದ್ರಿಂದ ನಮಗೆ ಹೊಸ ಹೊಸ ವಿಡಿಯೋಸ್ ಅಪ್ಲೋಡ್ ಮಾಡಕ್ಕೆ ಮೋಟಿವೇಶನ್ ಆಗುತ್ತೆ ಫ್ರೆಂಡ್ಸ್. ಯಾರಿನ್ನೂ achu cartoon kannada ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋಸ್ ನೋಡ್ತಾ ಇದ್ದೀರೋ, ಮರಿದೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thanks for watching.